ಶಿಕ್ಷಣ ಇಲಾಖೆಯ ಅವ್ಯವಸ್ಥೆಗೆ ಶಾಸಕ ಪ್ರಭು ಚವ್ಹಾಣ ಆಕ್ರೋಶ. ಶಿಕ್ಷಕರಿರುವ ಕಡೆ ಮಕ್ಕಳಿಲ್ಲ, ಮಕ್ಕಳಿರುವ ಕಡೆ ಶಿಕ್ಷಕರಿಲ್ಲ. ಬಹಳಷ್ಟು ತಾಂಡಾಗಳಿಗೆ ಶಿಕ್ಷಕರು ಹೋಗುವುದೇ ಇಲ್ಲ. ಇಂತಹ ಅವ್ಯವಸ್ಥೆಗಳಿಂದಾಗಿ ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳುಹಿಸಲು ಹಿಂದೇಟು ಹಾಕುತ್ತಿದ್ದಾರೆ ಎಂದು ಮಾಜಿ ಸಚಿವರು ಹಾಗೂ ಔರಾದ ಶಾಸಕರಾದ ಪ್ರಭು ಬಿ ಚವ್ಹಾಣ ಅವರು ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಔರಾದ ತಾಲೂಕು ಪಂಚಾಯತ ಕಚೇರಿ ಸಭಾಂಗಣದಲ್ಲಿ ಏ.7ರಂದು ಜರುಗಿದ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ನಾನು ಕ್ಷೇತ್ರದೆಲ್ಲೆಡೆ ಗ್ರಾಮ ಸಂಚಾರ ನಡೆಸಿ ಪ್ರತಿ ಶಾಲೆಗೆ ಭೇಟಿ ನೀಡಿ ಸಮಸ್ಯೆಗಳನ್ನು ಕಣ್ಣಾರೆ ವೀಕ್ಷಿಸಿದ್ದೇನೆ. ಅಧಿಕಾರಿಗಳು ಕೂಡ ಜೊತೆಯಲ್ಲಿದ್ದರೂ ಸರ್ಕಾರಿ ಶಾಲೆಗಳು ಸಮಸ್ಯೆಗಳ ಆಗರಗಳಾಗಿವೆ. ಶಿಕ್ಷಕರು ಬೋಧನೆಗಿಂತ ರಾಜಕೀಯ ಹೆಚ್ಚಾಗಿ ಮಾಡುತ್ತಿದ್ದಾರೆ. ಹೀಗಾದರೆ ಶಿಕ್ಷಣದ ಪರಿಸ್ಥಿತಿ ಏನಾಗಬಹುದು? ಕೃಷಿ ಇಲಾಖೆಯಿಂದ ರೈತರಿಗೆ ಸೌಲಭ್ಯಗಳು ಸಮರ್ಪಕವಾಗಿ ಸಿಗುತ್ತಿಲ್ಲ. ಕಚೇರಿಯಲ್ಲಿನ ಹೊರಗುತ್ತಿಗೆ ಸಿಬ್ಬಂದಿಯಾದಲೇ ಅವ್ಯವಹಾರಗಳು ನಡೆಯುತ್ತಿವೆ ಮತ್ತು ತಮ್ಮವರಿಗೆ ಮಾತ್ರ ಸೌಲಭ್ಯಗಳನ್ನು ಸಿಗುವಂತೆ ಮಾಡುತ್ತಿದ್ದಾರೆ ಎನ್ನುವ ಆರೋಪಗಳು ಕೇಳಿಬರುತ್ತಿವೆ. ಇಂಥ ಸಮಸ್ಯೆಗಳನ್ನು ಕೂಡಲೇ ಸರಿಪಡಿಸಬೇಕೆಂದು ತಾಲೂಕು ಕೃಷಿ ಅಧಿಕಾರಿ ಧೂಳಪ್ಪ ಅವರಿಗೆ ಸೂಚಿಸಿದರು. ಸಭೆಯಲ್ಲಿ ಇಒ ಮಾಣಿಕರಾವ ಪಾಟೀಲ, ಔರಾದ ತಹಸೀಲ್ದಾರ ಮಹೇಶ ಪಾಟೀಲ, ಕಮಲನಗರ ತಹಸೀಲ್ದಾರ ಅಮಿತಕುಮಾರ ಕುಲಕರ್ಣಿ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಸ್ವಾಮಿದಾಸ, ತಾಲೂಕು ಪಂಚಾಯತ್ ಸಹಾಯಕ ನಿರ್ದೇಶಕ ಶಿವಕುಮಾರ ಘಾಟೆ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನೋಡ್ರಿ, ಆಗ್ತಿದ್ರಿ, ಕೆಲಸ ಮಾಡ್ತಾ ಇದ್ರಿ, ಹೇಳ್ತಾ ಇಲ್ಲ. ಆಗಿದೆ, ನಾವಾಗಿದೆ, ಓಕೆ. ಪ್ರಾಕ್ಟಿಕಲ್ ಸಣ್ಣ ಸಣ್ಣ ತಪ್ಪಾಗ್ತಾ ಇದೆನಾ?
ಇಲ್ಲ, ಅದನ್ನು ಸ್ಟಾಫ್ ಒಂದು ನಾನು ತುಂಬಾ
ಸ್ಟಾಫ್ ಯಾವ ತನಕ ತಾವು ಚೇಂಜ್ ಮಾಡಲ್ಲ, ಈ ತನಕ ಅಗ್ರಿಕಲ್ಚರ್ ಸುದ್ದ ಆಗಲ್ಲ. ನೀರು ಹೋಗ್ತಾ ಇಲ್ಲ.
ಮೊದಲೇ ತಗೊಂಡಿಲ್ಲ ನಾವು ಸರ್, ಈ ಸಲ ತಗೊಂಡಿಲ್ಲ ಸರ್. ನಾವು ಬಂದು ತಗೊಂಡಿದ್ದೀವಿ ಸರ್. ಹರ್ ಘರ್ ಜಲ್ ಮನೆ ಮನೆ ಅದು ಮಾಡಿದ ಮೇಲೆ ಮನೆ ಮನೆ
ಗ್ರಾಮ ಸಭಾ ಆಗ್ತಾ ಇಲ್ಲ, ಆರ್ ಜಲ್ ನಿಲ್ ಆಗ್ತಾ ಇಲ್ಲ, ವಿಡಿಯೋ ದುಡ್ಡು ತಗೊಂಡು ಕಾಂಟ್ರಾಕ್ಟರ್ ಮಾಡ್ತಾ ಇಲ್ಲ. ನಾನು ಗ್ರಾಮ ಸಂಚಾರದಲ್ಲಿ ಪ್ರತಿ ಊರಲ್ಲಿ ಭೇಟಿ ಮಾಡಿದೀನಿ, ಮಾಡಿಲ್ಲ? ತಾವಿದ್ದಿಲ್ಲ, ಅವತ್ತು ಇಲ್ಲಪ್ಪ, ನಾನು ಮಾಡಿದೀವಿ ಇಲ್ಲ, ಜೆ ಚೆಕ್ ಮಾಡಿದೀನಿ ಇಲ್ಲ, ಕಂಪ್ಲೇಂಟ್ ಇಟ್ಟು ಇಲ್ಲ. ಅವೇನ್ ಮಾಡ್ತೀರಿ? 4 ತಿಂಗಳು ತಾವು 4 ತಿಂಗಳಾಯ್ತು ಗ್ರಾಮ ಸಂಚಾರ ಆಗಿ. ಡಿಸೆಂಬರ್ ಮಾಡಿದ್ವಿ, ಡಿಸೆಂಬರ್, ಜನವರಿ, ಜಾನ್ವರಿ, 3 ತಿಂಗಳಾಯ್ತು.
ಜನವರಿನ ಮಾಡಿದ್ವಿ.
3 ತಿಂಗಳಲ್ಲಿ ಯಾವ ಯಾವ ಊರು ಹೋಗಿದ್ದೀರಿ, ಏನ್ ಮಾಡಿದ್ರಿ, ರಿಪೋರ್ಟ್ ಕೊಡು.
ಏನ್ ಮಾಡಿ
ಯಾವ ದಿವಸ ಕೊಡಿ ರಿಪೋರ್ಟು, ಕೆಳಗೆ ರಿಪೋರ್ಟ್. ಸ್ಕೂಲ್ ಅಡ್ಮಿಷನ್ ಆಗುತ್ತೆ, ಇಲ್ಲಾಂದ್ರೆ ಅಡ್ಮಿಷನ್ ಆಗಲ್ಲ. ಆಯ್ತು, ಅದು ಕೊಡ್ತಿ ಆಯ್ತು. ಆಮೇಲೆ ಆಯ್ತು, ಈ ಎಕ್ಸಾಮ್ ನಡೀತಾ ಇದೆ, SLC ಮುಗೀತು. ಎಷ್ಟು ಜನ ಎಕ್ಸಾಮ್ ಮಾಡ್ಯಾರ ಟೋಟಲ್?
ಸರ್, 3683 ಸರ್, 3600 ಸರ್.
ಎಷ್ಟು ಸೆಂಟರ್ ಇದೆ ನಮ್ದು?
13 ಸೆಂಟರ್.
13 ಸೆಂಟರ್. ಈಗ ಚೆನ್ನಾಗಿದೆ?
ಬಹಳ ಚೆನ್ನಾಗಿದೆ.
ರಿಸಲ್ಟ್ ಚೆನ್ನಾಗಿ ಬರುತ್ತೆ?
ಹೌದು.
ಪಕ್ಕ?
ಹೌದು.
ಕಾಪಿ ಮಾಡಿಲ್ಲ, ಕಾಪಿ ಏನ್ ಮಾಡಿಲ್ಲ?
ಸಾಧ್ಯನೇ ಇಲ್ಲ ಸರ್.
ಪಕ್ಕ?
ಇಲ್ಲ, ಇಲ್ಲ.
ಹ್ಮ್.
ಇಲ್ಲ. ಎಲ್ಲೂ ಅಳತೆಗಳಾಗೇ ಇಲ್ಲ.
CCTV ಏನಾದ್ರು ತಹಸೀಲ್ದಾರ್, ಇಒ ಎಲ್ಲ, ತಾಲೂಕು ಅಧಿಕಾರಿ ಎಲ್ಲ ಇತ್ತು. ಒಂದು ಪದೇ ಪದೇ ಅಂದ್ರೆ ನಾವು ಸೆಂಟರ್ ಹೋಗಿದ್ದೀವಿ ಹೇಳಿದ್ರು. ಏನು ತರ ಇಲ್ಲ.
ಇಲ್ಲ.